ಗೋಲ್ಡ್ ವಂಚನೆ ಕೇಸ್ನಲ್ಲಿ ಸಿಲುಕಿರುವ Aishwarya Gowda ಮನೆ ಮೇಲೆ ದಾಳಿ ನಡೆಸಿದ್ದ ಪೊಲೀಸರು ಚಿನ್ನಾಭರಣ, ಬೆಳ್ಳಿ, ಐಷಾರಾಮಿ ಕಾರುಗಳನ್ನು ಸೀಸ್ ಮಾಡಿದ್ರು. ಬ್ಯಾಂಕ್ ಖಾತೆಗಳಲ್ಲಿ ಸುಮಾರು 70 ಕೋಟಿ ವಹಿವಾಟು ನಡೆದಿರುವ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ಇದೇ ವಿಚಾರವಾಗಿ ಕೆಲ ದಿನಗಳ ಹಿಂದೆ ಐಟಿಗೆ ಪೊಲೀಸರು ಪತ್ರ ಬರೆದಿದ್ರು. ಈಗ ಜಾರಿ ನಿರ್ದೇಶನಾಲಯಕ್ಕೂ ಈ ಬಗ್ಗೆ ಪೊಲೀಸರು ಪತ್ರ ಬರೆದಿದ್ದಾರೆ. ಈ ಮಧ್ಯೆ ತನಿಖಾಧಿಕಾರಿ ವಿರುದ್ಧವೇ ಐಶ್ವರ್ಯ ಗಂಭೀರ ಆರೋಪ ಮಾಡಿದ್ದಾಳೆ. ತನಿಖಾಧಿಕಾರಿ ಭರತ್ ರೆಡ್ಡಿಯಿಂದ ನನಗೆ ವೈಯಕ್ತಿಕ ತೊಂದರೆಯಾಗಿದೆ, ಡಿಕೆ ಸುರೇಶ್ಗೂ ನಮಗೂ ಸಂಬಂಧವಿಲ್ಲ, ಐಒ ಭರತ್ ರೆಡ್ಡಿ ಕಿರುಕುಳದ ವಿರುದ್ಧ ಅಫಿಡವಿಟ್ ಹಾಕಿದ್ದೆ, ನಾನು ನ್ಯಾಯ ಸಿಗುವವರೆಗೂ ಹೋರಾಡ್ತಿದ್ದೀನಿ ಅಂತಿದ್ದಾಳೆ.
ನಮ್ಮ ಹೆಣ್ತನಕ್ಕೆ ತೊಂದರೆ ಆಗುವಷ್ಟು ನಮಗೆ ಹಿಂಸೆ ಮಾಡಿದ್ದಾರೆ. ಇವನ್ ನನ್ನ ಫ್ಯಾಮಿಲಿಗೆ, ನನ್ನ ಹಸ್ಬೆಂಡ್ಗಾಗಿರ್ಬೋದು, ಮತ್ತು ನನ್ನ ಮಗು ವಿಷಯ, ನನ್ನ ಮಗುನೂ ಕೂಡ ನನ್ನ ಬಗ್ಗೆ ಏನೇನು ಕೆಟ್ಟ ಕೆಟ್ಟದ ಅಪವಾದಗಳು ಹೊರಿಸಿದ್ರು, ನನ್ನ ಮಗುಗೂ ಕೂಡ ಅವ್ರು ಅದೇ ಥರ ಮಾತು. 8 ವರ್ಷದ ಮಗುಗೆ ಮಾತಾಡೋಕ್ಕೆ ಇವ್ರಿಗೆ ಏನು ರೈಟ್ಸ್ ಇದೆ ಸರ್? ನೀನು ನನ್ನನ್ನು ಎಂಕ್ವೈರಿ ಮಾಡ್ತಿದ್ದೆ, ನನ್ನನ್ನು ಕೇಳಬೇಕು. ಮಗು ಬಗ್ಗೆನೋ ನನ್ನ ಫ್ಯಾಮಿಲಿ ಬಗ್ಗೆನೋ ಇನ್ನೊಂದು ಬಗ್ಗೆನೋ ಮಾತಾಡೋ ರೈಟ್ಸ್ ಅವ್ರಿಗೂ ಇಲ್ಲ. ಐಟಿದು ಎಂಕ್ವೈರಿ ಆಯಿತು, ಅವರು ಕೂಡ ರಾತ್ರಿ 9:30ವರೆಗೂ ಇರ್ಸ್ಕೊಂಡು ಎಂಕ್ವೈರಿ ಮಾಡಿ ಕಳಿಸ್ತಾರೆ. ಇವರು 6 ಗಂಟೆಗೆ ಎಂಕ್ವೈರಿ ಮುಗಿಯುತ್ತೆ ಅಂತ ಸೈನ್ ಹಾಕಿಸ್ಕೋತಾರೆ. 9 ಗಂಟೆ 8.